ಬಂದ ದೂರುಗಳೆಲ್ಲದಕ್ಕೂ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸುತ್ತಾ ಧರ್ಮಸ್ಥಳದ ಮಾನ ಹರಾಜಾಗಿದೆ. ಸರ್ಕಾರ ಇದನ್ನು ತಂದುಕೊಡತ್ತ? ಸುಳ್ಳಿನ ದೂರಿನ ಹಿಂದೆ ಯಾರ ಕುತಂತ್ರ ಇದೆ ಅಂತ ಆರ್ ಅಶೋಕ್ ಪ್ರಶ್ನೆ ಮಾಡ್ತಾರೆ. ದೂರಿನ ಹಿಂದೆ ಷಡ್ಯಂತ್ರ ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ. ಯಾರ ಷಡ್ಯಂತ್ರ ಅಂತ ಬಹಿರಂಗಪಡಿಸಬೇಕು ಅಂತಲೂ ಕೂಡ ಪ್ರಶ್ನೆ ಮಾಡಿದ್ದಾರೆ ಆರ್ ಅಶೋಕ್. ಷಡ್ಯಂತ್ರ ಯಾರದ್ದು ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರೇ ಹೇಳಿ. ಆರ್ ಅಶೋಕ್ ಪ್ರಶ್ನೆಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಸ್ಪಷ್ಟನೆಯನ್ನ ಕೊಟ್ಟರು. ಸತ್ಯ ಬಹಿರಂಗವಾಗಲಿ ಎಂಬ ಕಾರಣಕ್ಕಾಗಿ ಎಸ್ಐಟಿಯನ್ನ ರಚನೆ ಮಾಡಿದ್ದೇವೆ. ರಾಜಕಾರಣದಲ್ಲಿ ಧರ್ಮ ಇರಲಿ, ಧರ್ಮದಲ್ಲಿ ರಾಜಕಾರಣ ಬೇಡ. ಧರ್ಮಸ್ಥಳದ ವಿಷಯವಾಗಿ ಪ್ರತಿಪಕ್ಷಗಳು ತಾಳ್ಮೆಯಿಂದ ಇರಲಿ ಅಂತ ಹೇಳಿದ್ರು ಡಿಸಿಎಂ ಡಿ ಕೆ ಶಿವಕುಮಾರ್.
ಇಡೀ ರಾಜ್ಯದಲ್ಲಿ ಒಂದ್ ಸಾವಿರ ದಿನ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ, ಒಂದ್ ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ.
ಆಯ್ತು.
ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ. ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, ಅಶೋಕ್ ಅವ್ರೆ, ಎಸ್ I T ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ ಎಸ್ I T ಮಾಡಿದ್ರೆ ಅಂತ ಹೇಳಿದಾರೆ
ಕೂಡ
ಇದರಿಂದ ಇರೋ ಕುತಂತ್ರ ಯಾವುದು?
ಅವರು.
ಮಾನ್ಯ ವಿರೋಧ ಪಕ್ಷದ ನಾಯಕರ ಗಮನಕ್ಕೆ ತರ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ ನಡೀತಾ ಇದೆ.
ಇದರಿಂದ ಇರೋ ಗ್ಯಾಂಗ್ ಯಾವುದು? ಅದು ಬೇಕು ನಮ್ಗೆ. ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಬೆಂಬಲ ಕೊಡ್ತೀನಿ ನಾನು.
ಯಾವುದನ್ನು ಕೂಡ ಕೋರ್ಟ್ ಹಿಂದೆ ಕೋರ್ಟಿನ
ಷಡ್ಯಂತ್ರ ಇದೆ ಅಂತ ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು ಆ ಕೆಲಸನ my home minister is competent, you will do the job. Have confidence, be patient. ಒಂದು ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ.
ಅಧ್ಯಕ್ಷರೇ.
ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡದಂತಹ ಪ್ರಕರಣ ಅಂತಂದ್ರೆ ಅದು ಧರ್ಮಸ್ಥಳ ಪ್ರಕರಣ. ಇವತ್ತು ಸದನದಲ್ಲೂ ಕೂಡ ಆಡಳಿತ ಪಕ್ಷ ಹಾಗೂ ಪ್ರತಿಪಕ್ಷದ ನಡುವೆ ಬಹಳ ಮಾತಿನ ಚಕಮಕಿಗೂ ಕೂಡ ಕಾರಣವಾದಂತಹ ಪ್ರಕರಣ. ಸೊ ಇವತ್ತು ಬೆಳಿಗ್ಗೆಯಿಂದ ಏನೆಲ್ಲ ಡೆವಲಪ್ಮೆಂಟ್ ಆಯಿತು, ಯಾವ ಯಾವ ನಾಯಕರು ಏನೇನ್ ಮಾತನಾಡಿದ್ರು ವಿವರಿಸ್ತಾ ಹೋಗೋದಾದ್ರೆ.
ವೀಣಾ, ಕಳೆದ ಎರಡು ಮೂರು ದಿನಗಳ ಹಿಂದೆ ಧರ್ಮಸ್ಥಳದ ವಿಚಾರವನ್ನ ಸದನ ಸದನದಲ್ಲಿ ಪ್ರಸ್ತಾಪ ಮಾಡುವ ಪೂರ್ವದಲ್ಲಿ ಬಿಜೆಪಿಯ ಹಿರಿಯ ನಾಯಕರಾಗಿರುವಂತಹ ಸುನೀಲ್ ಕುಮಾರ್ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡೋದರ ಮೂಲಕ ಮಧ್ಯಂತರ ವರದಿಗೆ ಆಗ್ರಹವನ್ನು ಮಾಡಿದರು. ಬಿಜೆಪಿ ಕಚೇರಿಯಲ್ಲಿ ಅವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾಧ್ಯಮಗಳಿಗೆ ಬೈಟನ್ನು ಕೊಟ್ಟಿದ್ದ ಸುನೀಲ್ ಕುಮಾರ್ ನಂತರದಲ್ಲಿ ಬಿಜೆಪಿಯ ಒಬ್ಬೊಬ್ಬರೇ ನಾಯಕರುಗಳು ಧರ್ಮಸ್ಥಳದಲ್ಲಿ ಆದಂತಹ ವಿಚಾರಣೆಯನ್ನು ಮಧ್ಯಂತರ ವರದಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಗಟ್ಟಿ ದನಿಯಿಂದ ಮಾಡೋದಕ್ಕೆ ಶುರು ಮಾಡಿದ್ರು. ಅದರ ಮಧ್ಯೆ ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳು ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಇರಬಹುದು ಮತ್ತು ಮಾಧ್ಯಮಗಳ ಮೂಲಕ ಇರಬಹುದು, ಧರ್ಮಸ್ಥಳ ಪ್ರಕರಣದಲ್ಲಿ ಒಂದು ಹುನ್ನಾರ ಆಗಿದೆ, ಧರ್ಮಸ್ಥಳ ಪ್ರಕರಣವನ್ನು ಮುಂದಿಟ್ಟುಕೊಂಡು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸದಲ್ಲಿ ಸ್ವತಃ ಸರ್ಕಾರ ಮುಂದಾಗಿದೆ ಅನ್ನುವಂಥ ಆರೋಪಗಳನ್ನು ಮಾಡ್ತಾ ಬಂದರು. ಅದಾದ ಬಳಿಕ ಮೊನ್ನೆ ಶುಕ್ರವಾರ ದಿವಸ ಗುರುವಾರ ದಿನ ವಿಧಾನಸಭೆಯಲ್ಲಿ ಪ್ರಮುಖವಾಗಿ ಸರ್ಕಾರ ಮತ್ತು ಆಡಳಿತ ಪಕ್ಷದ ನಡುವೆ ಒಂದಿಷ್ಟು ವಾಕ್ಸಮರಕ್ಕೆ ಕಾರಣ ಆಯಿತು. ಇದೇ ಧರ್ಮಸ್ಥಳದಲ್ಲಿ ಅನಾಮಿಕ ಹೇಳಿದ ಎಂದ ಮಾತ್ರಕ್ಕೆ ಎಲ್ಲ ಕಡೆಗೂ ಹೋಗಿ ಭೂಮಿಯನ್ನು ಅಗಿತಾ ಇದ್ದಾರೆ. ಅಣ್ಣಪ್ಪನ ಬೆಟ್ಟಕ್ಕೂ ಕೂಡ ಹೋಗಿ ಈಗ ಅದು ತಲುಪಿದೆ. ಇಲ್ಲಿಯ ತನಕ ಸರ್ಕಾರ ಏನು ಮಾಡ್ತಾ ಇದೆ, ಎಸ್ ಐ ಟಿ ಏನು ಮಾಡ್ತಾ ಇದೆ ಅನ್ನುವಂಥ ಆರೋಪಗಳನ್ನು ಮಾಡ್ತಾ ಬಂದರು. ಅವತ್ತು ಕೂಡ ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಇರ್ಬೋದು, ಸುನೀಲ್ ಕುಮಾರ್ ಇರ್ಬೋದು, ಸುರೇಶ್ ಕುಮಾರ್ ಇರ್ಬೋದು, ಅದೇ ರೀತಿ ಅರಗ ಜ್ಞಾನೇಂದ್ರ ಸೇರಿದಂತೆ ಕರಾವಳಿ ಭಾಗದ ಬಹುತೇಕ ಶಾಸಕರು ಮತ್ತು ಎಸ್ ಆರ್ ವಿಶ್ವನಾಥ್ ಸೇರಿದಂತೆ ಎಲ್ಲರೂ ಕೂಡ ಧರ್ಮಸ್ಥಳದ ವಿಚಾರದಲ್ಲಿ ಗಟ್ಟಿ ಧ್ವನಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಇದರ ಮಧ್ಯೆ ಸದನದಲ್ಲೇ ನಿಂತ್ಕೊಂಡು ಡಿ ಸಿ ಎಂ ಆಗಿರುವ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಇದರಲ್ಲಿ ಏನು ಆಗಿದೆ, ಈಗಲೂ ಕೂಡ ನೂರು ಡಿ ಕೆ ಶಿವಕುಮಾರ್ ಧರ್ಮಸ್ಥಳದ ಜೊತೆಗಿದ್ದಾರೆ ಎನ್ನುವಂಥ ಹೇಳಿಕೆಯನ್ನು ಸದನದಲ್ಲಿ ಮಾಡಿದ್ದಲ್ಲದೆ ಹೊರಗಡೆ ಮಾಧ್ಯಮಗಳಿಗೆ ಬಂದು ಕೂಡ ಇದರಲ್ಲಿ ದೊಡ್ಡ ಷಡ್ಯಂತ್ರ ಆಗಿದೆ, ಈ ಷಡ್ಯಂತ್ರ ಯಾರು ಮಾಡಿದ್ದ, ಏನಾಗಿದ್ದಾರೆ, ಎಲ್ಲದಕ್ಕೂ ಕೂಡ ಸರ್ಕಾರ ಉತ್ತರವನ್ನು ಕೊಡುತ್ತೆ ಹೇಳುವಂಥ ಒಂದು ಮಾತುಗಳನ್ನು ಹೇಳಿದರು. ಹೀಗಾಗಿ ಇವತ್ತು ಸರ್ಕಾರ ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಐ ಟಿ ಎಲ್ಲಿಯ ತನಕ ತನಿಖೆ ಮಾಡಿದೆ, ಏನೆಲ್ಲ ಪ್ರಗತಿಯಾಗಿದೆ, ಈ ಎಲ್ಲ ವರದಿಯನ್ನು ಕೊಡೋದಕ್ಕೆ ತೀರ್ಮಾನವನ್ನು ಮಾಡಿತ್ತು. ಅದರ ಪ್ರಕಾರ ಇವತ್ತು ಬಹುತೇಕ ತಾವೇ ಹೇಳಿದಂತೆ ರಾಜ್ಯ ಮಾತ್ರ ಅಲ್ಲ, ದೇಶದ ಎಲ್ಲ ಬಹುತೇಕ ಭಕ್ತರು, ಜನಸಮೂಹ ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಯಾವ ಉತ್ತರವನ್ನು ಕೊಡುತ್ತೆ, ಹೇಗೆ ಉತ್ತರವನ್ನು ನೀಡುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದರು. ಅಂದ ಅದರ ಪ್ರಕಾರವಾಗಿ ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರ್ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಕೊಡೋದಕ್ಕೆ ಶುರು ಮಾಡಿದರು. ಎಸ್ ಐ ಟಿ ತನಿಖೆ ಎಲ್ಲಿಯ ತನಕ ಆಗಿದೆ ಮತ್ತು ಎಸ್ ಐ ಟಿ ಇಲ್ಲಿಯ ತನಕ ಮಾಡಿದ ಎಲ್ಲ ತನಿಖೆಗಳನ್ನು ಪ್ರಮುಖವಾಗಿ ಸಿಕ್ಕಿರುವಂಥ ಅಸ್ಥಿಪಂಜರ ಇರಬಹುದು, ಅದೇ ರೀತಿ ಆರಂಭದಲ್ಲಿ ಅನಾಮಿಕ ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದಿದ್ದ ಆ ಸ್ಕಲ್ಲನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಿದ್ದೇವೆ. ಅದರ ವರದಿಯ ಬರುವ ಬರುವ ತನಕ ಮತ್ತು ಮಣ್ಣಿನ ಪರೀಕ್ಷೆ ಆಗುವ ತನಕ ಇನ್ನು ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನಾವು ಧರ್ಮಸ್ಥಳದಲ್ಲಿ ಅಗೆತವನ್ನು ಮಾಡುವುದಿಲ್ಲ. ಅನಾಮಿಕ ಹೇಳಿದ ಅಂದ ಮಾತ್ರಕ್ಕೆ ಎಲ್ಲೆಲ್ಲೋ ಧರ್ಮಸ್ಥಳದ ಪೂರ್ತಿ ಕಡೆ ಹೋಗಿ ಅದನ್ನು ಅಗೆಯುವಂಥ ಕಾರ್ಯಗಳಲ್ಲಿ ಮುಂದಾಗುವುದಿಲ್ಲ ಎನ್ನುವಂಥ ಭರವಸೆಯ ಮಾತುಗಳನ್ನು ಹೇಳ್ತಾ ಹೇಳ್ತಾ ಇದು ಕೇವಲ ಶೋಧನೆ ಆಗ್ತಾ ಇದೆ, ಇಲ್ಲಿಯ ತನಕ ಆಗಿದ್ದೆಲ್ಲವೂ ಕೂಡ ಶೋಧ, ಈಗ ಸಿಕ್ಕಿರುವಂಥ ಅಸ್ಥಿಪಂಜರ ಇರಬಹುದು, ಅಲ್ಲಿ ಇನ್ನೊಂದು ಸ್ಥಳದಲ್ಲಿ ಅವನು ತಂದಿರುವಂಥ ತಲೆಬುರುಡೆ ಇರಬಹುದು, ಇದೆಲ್ಲವೂ ಕೂಡ ಎಫ್ ಎಸ್ ಎಲ್ಗೆ ಕಳಿಸ್ತೇವೆ, ಇನ್ನು ಮುಂದೆ ತನಿಖೆ ಆಗಬೇಕು, ಇಲ್ಲಿಯ ತನಕ ಯಾವುದೇ ರೀತಿಯ ತನಿಖೆಗಳಾಗಲಿಲ್ಲ, ಹಾಗಾಗಿ ತಾವು ವಿಪಕ್ಷವಾಗಿ ಸಹಕಾರವನ್ನು ಕೊಡಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಭಕ್ತರಲ್ಲಿ ಮೂಡಿರುವಂಥ ಒಂದಿಷ್ಟು ಅನುಮಾನ, ಜೊತೆಗೆ ಧರ್ಮಸ್ಥಳದಂಥ ದೊಡ್ಡ ಸಂಸ್ಥೆಯ ಮೇಲೆ ಇಂಥದ್ದೊಂದು ಗುರುತರವಾದ ಆರೋಪವನ್ನು ಮಾಡಿರುವ ಸಂದರ್ಭದಲ್ಲಿ ಸರ್ಕಾರ ಬಹಳ ಜವಾಬ್ದಾರಿಯುತವಾಗಿ ನಡೆದುಕೊಂಡಿದೆ. ಎಸ್ ಐ ಟಿ ರಚನೆ ಯಾರದ್ದೋ ಒತ್ತಡಕ್ಕೂ ಅಲ್ಲ, ಹೈಕಮಾಂಡ್ ನಿರ್ದೇಶನವೂ ಇಲ್ಲ. ಇದು ಪ್ರಮುಖವಾಗಿ ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಆಯೋಗ ಇಂಥದ್ದೊಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ರು. ಅವರು ಅದರಲ್ಲಿ ಆ ಪತ್ರದಲ್ಲಿ ಮೆನ್ಷನ್ ಅನ್ನ ಮಾಡಿದ್ರು, ಧರ್ಮಸ್ಥಳದಲ್ಲಿ ತಲೆಬುರುಡೆ ಪ್ರಕರಣ ಆಗ್ತಾ ಇದೆ, ಅಲ್ಲಿ ಅಸ್ಥಿಪಂಜರ ಇದೆ, ತಾನು ಹೂತಿದ್ದೇನೆ ಹೇಳುವಂಥ ದೂರನ್ನು ಅಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಕೊಟ್ಟಿದ್ದಾನೆ, ಆ ಕಾರಣಕ್ಕೋಸ್ಕರ ಇದರ ಪೂರ್ವಾಪರ ತನಿಖೆ ಆಗಬೇಕು ಅಂದ್ರೆ ಒಂದು ಎಸ್ ಐ ಟಿ ರಚನೆ ಆಗಬೇಕಾಗಿದೆ ಅನ್ನುವಂಥ ಪತ್ರವನ್ನು ಬರೆದಿದ್ರು. ಆ ಕಾರಣಕ್ಕೋಸ್ಕರ ನಾವು ಎಸ್ ಐ ಟಿಯನ್ನು ಮಾಡಿದ್ದೀವಿ ಅನ್ನುವಂಥ ಸಮಜಾಯಿಷಿಯನ್ನು ಕೊಡ್ತಾ ತಮ್ಮ ಸರ್ಕಾರದ ಮೇಲೆ ಬಂದಿರುವಂಥ ಆರೋಪಗಳಿರ್ಬೋದು, ವಿಪಕ್ಷಗಳು ಸರ್ಕಾರದ ಮೇಲೆ ಮಾಡ್ತಾ ಇರುವಂಥ ಗಂಭೀರವಾದ ಪ್ರಶ್ನೆಗಳಿಗೆ ಒಂದು ಕಡೆ ಸಮರ್ಥನೆಯನ್ನು ಮಾಡ್ಕೊಳ್ತಾ ಮತ್ತು ಎಸ್ ಐ ಟಿ ರಚನೆಗೆ ಕಾರಣವಾದ ಅಂಶಗಳನ್ನು ಸದನಕ್ಕೆ ಜಿ ಪರಮೇಶ್ವರ್ ಅವರು ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ರು. ವೀಣಾ, ಉತ್ತರವನ್ನೆಲ್ಲ ಕೊಟ್ಟರು. ನಂತರದಲ್ಲಿ ಧರ್ಮಸ್ಥಳದಲ್ಲಿ ಆಗಿರುವಂಥ ಷಡ್ಯಂತ್ರವೋ ಅಥವಾ ಧರ್ಮಸ್ಥಳದಲ್ಲಿ ತಪ್ಪಾಗಿದೆಯೋ ಇದೆಲ್ಲವೂ ಕೂಡ ತನಿಖೆಯಿಂದ ಹೊರಬರ್ತವೆ. ನಾಲ್ಕೈದು ದಿನ ಪೇಷನ್ಸಿಂದ ಕಾಯಬೇಕೊಳ್ಳುವಂಥ ಮಾತುಗಳನ್ನು ಹೇಳಿ ತಮ್ಮ ಉತ್ತರವನ್ನು ಮುಕ್ತಾಯ ಮಾಡಿದರು. ಆಗ ವಿಪಕ್ಷ ನಾಯಕರಾಗಿರುವಂಥ ಅಶೋಕ್ ಅವರು ಎದ್ದು ನಿಂತು, ನಾವು ಏನನ್ನೂ ನಿರೀಕ್ಷೆ ಮಾಡಿದ್ದೀವಿ, ಇವತ್ತು ಆ ಷಡ್ಯಂತ್ರದಲ್ಲಿ ಭಾಗಿಯಾದವರು ಯಾರು ಎನ್ನುವಂಥ ಹೆಸರುಗಳು ಘೋಷಣೆ ಆಗಬಹುದು ಅನ್ನುವಂಥ ನಿರೀಕ್ಷೆಗಳಿದ್ವು. ಆದರೆ ಪರಮೇಶ್ವರ್ ಅವರು ಒಂದು ಹಾಡು ನೆನಪಾಗ್ತಾ ಇದೆ, ಯಾರು ಬಲ್ಲರು ಭುಜಬಲದ ಪರಾಕ್ರಮ ಎನ್ನುವಂಥ ಹಾಡನ್ನು ಉಲ್ಲೇಖ ಮಾಡಿ ಅಶೋಕ್ ಅವರು ಪರಮೇಶ್ವರಿಗೆ ಚುಚ್ಚುವಂಥ ಒಂದು ರೀತಿ ಅವರನ್ನು ಅವರ ಪ್ರಶ್ನೆ ಅವರ ನೀಡಿದ ಉತ್ತರಕ್ಕೆ ಸಮಾಧಾನ ಆಗಿಲ್ಲ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಅವರನ್ನು ಕೆಣಕುವಂಥ ಪ್ರಯತ್ನವನ್ನು ಆರ್ ಅಶೋಕ್ ಅವರು ಮಾಡಿದರು. ಈಗ ಪ್ರಮುಖವಾಗಿ ಅಶೋಕ್ ಅವರು ಸರ್ಕಾರಕ್ಕೆ ಅಥವಾ ಎಸ್ ಐ ಟಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಕೇಳಿದ ಪ್ರಶ್ನೆ, ಧರ್ಮಸ್ಥಳದಲ್ಲಿ ಅನಾಮಿಕನೊಬ್ಬ ಬಂದ, ಅವನು ಬಂದು ಅಲ್ಲಿ ತಲೆಬುರುಡೆಯನ್ನು ಹೂತಿದ್ದೇನೆ, ನಾನು ಅನೇಕ ಹೆಣಗಳನ್ನು ಹೂತಿದ್ದೇನೆ ಹೇಳುವಂಥ ಮಾತುಗಳನ್ನು ಹೇಳಿದ ಬಳಿಕ ಆತ ತಂದಂಥ ಮೊದಲ ತಲೆಬುರುಡೆ ಅದು ಎಲ್ಲಿ ಎಲ್ಲಿ ಯಾವ ಸಮಾಧಿಯನ್ನು ತಂದ, ಅವನಿಗೆ ಸಮಾಧಿಯನ್ನು ಅಗೆಯೋದಕ್ಕೆ ಪರ್ಮಿಷನ್ ಇತ್ತ? ಒಂದು ವೇಳೆ ಆ ಸಮಾಧಿಯನ್ನು ಅಗೆಯೋದಕ್ಕೆ ಪರ್ಮಿಷನ್ ಇರು ಇರಬೇಕಾದಾಗ ತಹಶೀಲ್ದಾರ್ ಸ್ವತಃ ಆ ಜಾಗದಲ್ಲಿ ಇರಬೇಕಾಗತ್ತೆ. ಅದ್ರದ್ದು ಯಾವುದನ್ನು ಕೂಡ ಮಾಡದೆ ಅನಾಮಿಕನ ಮೇಲೆ ಒಂದು ಕ್ರಮವನ್ನು ಕೈಗೊಳ್ಳದೆ ಅವನೊಂದು ತಲೆಬುರುಡೆ ಹಿಡ್ಕೊಂಡು ಬಂದ, ನೀವು ದಡ ದಡ ಅಂತ ಓಡ್ ಹೋದ್ರಿ, ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿದ್ರಿ, ಇದರಿಂದ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬಂದಿದೆ. ಇವತ್ತು ಪರಮೇಶ್ವರ್ ನೀವು ಉತ್ತರವನ್ನು ಕೊಡ್ತಾ ಇದ್ರಿ ಸದನಕ್ಕೆ, ಆದರೆ ನೀವು ಕೊಡುವಂಥ ಉತ್ತರವನ್ನು ಎಷ್ಟು ಜನ ವೀಕ್ಷಣೆ ಮಾಡ್ತಾರೆ? ಇಷ್ಟರೊಳಗಾಗಲೇ ಯೂಟ್ಯೂಬ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ, ಇನ್ಯಾವುದೋ ಮಾಧ್ಯಮದ ಮೂಲಕ ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರನ್ನು ತರುವಂಥ ಪ್ರಯತ್ನವನ್ನು ಮಾಡಿ ಮಾಡಿದ್ದಾಗಿದೆ. ಹೀಗಾಗಿ ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರನ್ನು ತರುವಲ್ಲಿ ಸರ್ಕಾರವೇ ಪರೋಕ್ಷವಾಗಿ ಕಾರಣವಾಯ್ತಾ ಹೇಳುವಂಥ ಪ್ರಶ್ನೆಗಳನ್ನು ಆರ್ ಅಶೋಕ್ ಅವರು ಮುಂದಿಟ್ಟರು. ಆಗ ಅದರ ಜೊತೆಗೆ ಅಶೋಕ್ ಇನ್ನೊಂದು ಮಾತನ್ನು ಹೇಳಿದ್ರು ವೀಣಾ, ಸ್ವತಃ D K Shivakumar, D C M ಆಗಿರೋ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ ಇದರಲ್ಲಿ ಷಡ್ಯಂತ್ರ ಆಗಿದೆ ಅಂತ. ಆ ಷಡ್ಯಂತ್ರ ಆಗಿದ್ರೆ ಷಡ್ಯಂತ್ರದಲ್ಲಿ ಭಾಗಿಯಾದವರು ಯಾರು? ಸರ್ಕಾರದ ಭಾಗವಾಗಿರುವ ಒಬ್ಬ ಡಿ ಸಿ ಎಂ ಈ ಮಾತನ್ನು ಹೇಳುವಾಗ ಸರ್ಕಾರ ನೀಡು ನೀಡುವಂಥ ಉತ್ತರದ ಇದೆಲ್ಲವೂ ಕೂಡ ಇರಬೇಕಾಗಿತ್ತಲ್ಲ, ಯಾಕೆ ನೀವು ಉತ್ತರವನ್ನು ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ರ ಜೊತೆಗೆ ಸುರೇಶ್ ಕುಮಾರ್ ಮಾತಾಡಿದ್ರು, ಅರಗ ಜ್ಞಾನೇಂದ್ರ ಮಾತಾಡಿದ್ರು, ಮುಂದುವರೆದು ಸುನೀಲ್ ಕುಮಾರ್ ಮಾತನಾಡಿದ್ರು. ಅರಣ್ಯ ಇಲಾಖೆ ಪರ್ಮಿಷನ್ ಕೊಟ್ಟಿದ್ಯಾ ತಲೆ ಅಲ್ಲಿ ಜಾಗವನ್ನು ಅಗೆಯೋದಕ್ಕೆ ಕೇಳುವುದರ ಪ್ರಶ್ನೆಯೊಂದಿಗೆ ತಲೆಬುರುಡೆಯನ್ನು ಅಗೆಯೋದಕ್ಕೆ ತಲೆಬುರುಡೆಯನ್ನು ತೆಗೆದುಕೊಂಡು ಬಂದ ಆ ವ್ಯಕ್ತಿ, ಆ ತಲೆಬುರುಡೆ ಯಾವ ಸಮಾಧಿ ಆಗಿತ್ತು, ಅದಕ್ಕೆ ನೀವು ಹೇಗೆ ಆತನನ್ನು ನಂಬಿದ್ರಿ ಇತ್ಯಾದಿ ಪ್ರಶ್ನೆಗಳನ್ನು ಸುನೀಲ್ ಕುಮಾರ್ ಮಾಡ್ತಾ ಮಾಡ್ತಾ ಪ್ರಮುಖವಾಗಿ ಈ ಒಂದು ಧರ್ಮಸ್ಥಳದ ಮೇಲೆ ಕೆಟ್ಟ ಹೆಸರು ಬರೋದಕ್ಕೆ ನೇರವಾಗಿ ಕಾರಣ ರಾಜ್ಯ ಸರ್ಕಾರ ಎನ್ನುವಂಥ ಪದಪ್ರಯೋಗವನ್ನು ಮಾಡಿದರು. ಅದರಿಂದ ಆಡಳಿತ ಪಕ್ಷ ಮತ್ತು ವಿಪಕ್ಷದ ನಡುವೆ ತೀವ್ರವಾದ ಗದ್ದಲ ಆಯಿತು. ಗದ್ದಲದ ಮಧ್ಯೆ ತನ್ನ ಸರ್ಕಾರದ ನಿರ್ಣಯವನ್ನ ಸಮರ್ಥನೆ ಮಾಡಿಕೊಳ್ಳುವ ಮಾತುಗಳನ್ನು ಆಡಳಿತ ಪಕ್ಷದ ನಾಯಕರು ಹೇಳಿದರೆ, ಈ ಕಡೆ ವಿಪಕ್ಷದಿಂದ ಸುನೀಲ್ ಕುಮಾರ್ ಹೇಳಿದ ಮಾತನ್ನೇ ಮತ್ತೆ ಮತ್ತೆ ಹೇಳ್ತಾ ಈ ಧರ್ಮಸ್ಥಳದ ಮೇಲೆ ಬಂದಿರುವಂಥ ಗುರುತರವಾದ ಆರೋಪ ಸರ್ಕಾರವೇ ಮಾಡಿದೆ, ಸರ್ಕಾರವೇ ಮಾಡಿದೆ ಎನ್ನುವಂಥ ಶಬ್ದಗಳನ್ನು ಒತ್ತಿ ಒತ್ತಿ ಮತ್ತೆ ಮತ್ತೆ ಅವರನ್ನ ಆಕ್ರೋಶ ಬರುವ ರೀತಿಯ ಹೇಳಿಕೆಯನ್ನು ಕೊಟ್ಟರು. ಅದರಿಂದ ಸದನದಲ್ಲಿ ಕೋಲಾಹಲ ಆಯಿತು. ಆಡಳಿತ ಪಕ್ಷದ ಶಾಸಕರು ಒಂದಿಷ್ಟು ಘೋಷಣೆಗಳನ್ನು ಕೂಗಿದ್ರು ಅಥವಾ ಅದಕ್ಕೆ ವಿರುದ್ಧವಾದ ಮಾತುಗಳನ್ನ ಆಡಿದರು. ಅದಕ್ಕೂ ಕೂಡ ಸಮಾಧಾನ ಆಗದೆ ಸುನೀಲ್ ಕುಮಾರ್ ಅವರ ಮಾತನ್ನು ವಾಪಸ್ ಪಡೆದುಕೊಳ್ಳಬೇಕು ಅಂತ ಹೇಳಿ ಕಡತಕ್ಕೆ ಹೋಗಬಾರ್ದು ಎನ್ನುವಂಥ ಮಾತನ್ನು ಸ್ವತಃ ಸ್ಪೀಕರ್ ಖಾದರ್ ಖಾದರ್ ಹೇಳಿದರು.
ಖಾದರ್ ಅವರ ಮಾತಿಗೂ ಕೂಡ ಸುನೀಲ್ ಕುಮಾರ್ ಮಾತಿಗೆ ಉತ್ತರವನ್ನು ಕೊಟ್ಟರು. ಯಾಕೆ ಹೋಗಬಾರ್ದು, ಯಾಕೆ ಹೋಗಬಾರ್ದು ಕಡತಕ್ಕೆ, ಸರ್ಕಾರವೇ ಇದನ್ನು ಮಾಡಿದೆ ಎನ್ನುವಂಥ ಮಾತುಗಳನ್ನು ಮತ್ತೆ ಹೇಳ್ತಾ ಇದ್ದಂತೆ ಆಡಳಿತ ಪಕ್ಷದ ಬಹುತೇಕ ಎಲ್ಲ ಶಾಸಕರುಗಳು ಸದನದ ಬಾವಿಗೆ ಇಳಿದ್ರು. ಈ ಸಂದರ್ಭದಲ್ಲಿ ಆ ಸದನವನ್ನು ಹತ್ತು ನಿಮಿಷಕ್ಕೆ ಮುಂದೂಡಲಾಗಿದೆ. ಈಗಲೂ ಕೂಡ ಸದನ ಆರಂಭವಾದ ಮೇಲೂ ಕೂಡ ಆಡಳಿತ ಪಕ್ಷ ಬಿಜೆಪಿ ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಸರ್ಕಾರವನ್ನು ಪ್ರಶ್ನೆ ಮಾಡೋದಕ್ಕೆ, ಸರ್ಕಾರವನ್ನು ಹಣಿಯೋದಕ್ಕೆ ಮತ್ತು ಇಷ್ಟು ದಿನ ಆಗಿರುವಂಥ ಎಲ್ಲ ಬೆಳವಣಿಗೆಗೆ ಸರ್ಕಾರವೇ ಕಾರಣ ಎನ್ನುವಂಥ ದೂಷಣೆಯನ್ನು ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಇದರ ಮಧ್ಯೆ ಮುಖ್ಯಮಂತ್ರಿಗಳ ಉತ್ತರ ಮತ್ತೇನು ಕೊಡ್ತಾರೋ ಗೊತ್ತಿಲ್ಲ. ಆದರೆ D C M D K Shivakumar ಮಾತ್ರ ತಾನು ಮಾಧ್ಯಮಗಳಿಗೆ ನೀಡಿದಂಥ ಹೇಳಿಕೆ, ಸದನದಲ್ಲಿ ನೀಡಿದಂಥ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳ್ತಾ ಕೇವಲ ನಾಲ್ಕು ದಿನ ಕಾಯಿರಿ, ಯಾರನ್ನೆಲ್ಲ ಬಲಿ ಹಾಕಬೇಕು, ಯಾರನ್ನೆಲ್ಲ ಬಲಿ ಹಾಕಬೇಕು, ಈ ಈ ಬಲಿ ಹಾಕಬೇಕು ಅನ್ನುವಂಥ ಪದ ಪ್ರಯೋಗ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು ವೀಣಾ. ಯಾರನ್ನ ಬಲಿ ಹಾಕಬೇಕು ಸರ್ಕಾರ ಅದನ್ನು ಬಲಿ ಹಾಕತ್ತೆ ಅನ್ನುವಂಥ ಮಾತುಗಳನ್ನು ಸದನದಲ್ಲಿ ನಿಂತು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಯಾಕೆ ಸೂಕ್ಷ್ಮ ಅಂತ ಹೇಳಿದರೆ, ಯಾರ ಮೇಲೆ ಕ್ರಮ ಆಗಬಹುದು, ಯಾರು ಅನಾಮಿಕ ಸುಳ್ಳು ಹೇಳಿದನೋ, ಸತ್ಯ ಹೇಳಿದನೋ, ಅಥವಾ ಇಷ್ಟು ದಿನಗಳ ಕಾಲ ಷಡ್ಯಂತ್ರ ಆಗಿದೆ ಹೇಳುವಂಥ ಮಾತುಗಳನ್ನು ಸ್ವತಃ ಡಿ ಕೆ ಶಿವಕುಮಾರ್ ಅವರು ಹೇಳಿರುವಾಗ ಈಗ ಡಿ ಕೆ ಶಿವಕುಮಾರ್ ಅವರೇ ಸರ್ಕಾರ ಯಾರನ್ನು ಬಲಿ ಹಾಕಬೇಕು ಅಂತ ಮಾತನ್ನು ಹೇಳಿದ್ದಾರೆ, ಆ ಪದ ಪದಪ್ರಯೋಗವನ್ನು ಮಾಡಿದರೆ. ಹೀಗಾಗಿ ಮುಂದೆ ಏನಾಗಬಹುದು ಎನ್ನುವಂಥ ನಿರೀಕ್ಷೆಗಳನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ಅರ್ಥ ಆಗ್ತದೆ. ಇದರ ಮಧ್ಯೆ ಆಡಳಿತ ಪಕ್ಷ ಮತ್ತು ಬಿ ವಿಪಕ್ಷ ಬಿಜೆಪಿಯ ಮಧ್ಯೆ ಈಗ ಒಂದು ರೀತಿಯ ರಾಜಕೀಯ ಸ್ಟೇಟ್ಮೆಂಟ್ ಅಥವಾ ಒಂದು ರೀತಿಯಲ್ಲಿ ಸರ್ಕಾರ ಇಷ್ಟು ನಡ್ಕೊಂಡ ಬಗ್ಗೆ
ರವಿ, ಒಂದೊಂದು ಒಂದೊಂದು ಸೂಕ್ಷ್ಮವಾಗಿ ಇಲ್ಲಿ ಅರ್ಥ ಆಗ್ತಾ ಇರೋದೇನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಅವರ ಮನಸ್ಸಲ್ಲಿ ಏನೋ ಇದೆ, ಸೊ ಯಾರನ್ನೋ ಬಲಿ ಹಾಕಬೇಕು ಅನ್ನುವಂತಹ ಪದ ಪ್ರಯೋಗ ಅಂತಂದ್ರೆ ಬಹುಶಃ ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಒಂದು ಕ್ಲೂ, ಒಂದು ಸುಳಿವೇನಾದ್ರೂ ಇದೆಯಾ ಅಂತ.
ವೀಣಾ, ನಿಶ್ಚಿತವಾಗಿ ಸರ್ಕಾರಕ್ಕೆ ಇಲ್ಲಿಯ ತನಕ ಆಗಿರುವಂಥ ಎಲ್ಲ ಬೆಳವಣಿಗೆ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ. ಎಸ್ ಐ ಟಿ ಸರ್ಕಾರಕ್ಕೆ ಎಲ್ಲ ವರದಿಗಳನ್ನು ಕೊಟ್ಟಿರುತ್ತೆ. ಆದರೆ ತನಿಖೆ ಅಪೂರ್ಣ ಆಗಿರುವ ಸಂದರ್ಭದಲ್ಲಿ ಸದನಕ್ಕೆ ನೀವು ಎಷ್ಟು ಉತ್ತರವನ್ನು ಕೊಡಬೇಕು, ಸಾರ್ವಜನಿಕವಾಗಿ ಎಷ್ಟು ವಿಷಯವನ್ನು ಹೊರಗಡೆ ಬಿಡಬೇಕು, ಅಷ್ಟನ್ನು ಮಾತ್ರ ಸರ್ಕಾರ ಸಾಮಾನ್ಯವಾಗಿ ಬಿಡುತ್ತೆ. ನೀವು ತನಿಖೆ ಆಗುವ ಪೂರ್ವದಲ್ಲಿ ಇವ ಇವ ತಪ್ಪಿತಸ್ಥ ಅಥವಾ ಧರ್ಮಸ್ಥಳದ ತಪ್ಪಿತಸ್ಥರು, ಅನಾಮಿಕ ಏನೋ ಹೇಳ್ದ ಇತ್ಯಾದಿ ಮಾತುಗಳನ್ನು ನೀವು ಆಫ್ the record ಮಾತನಾಡಬಹುದು. ಆದರೆ ಸದನದಲ್ಲಿ ನಿಂತು ಹೇಳಿದಾಗ ಅದೆಲ್ಲವೂ ಕೂಡ ಸಾರ್ವಜನಿಕ ಆಸ್ತಿ ಆಗ್ತವೆ. ಅದಕ್ಕೆ ಸರ್ಕಾರ ಉತ್ತರವನ್ನು ಕೊಡಬೇಕಾಗತ್ತೆ. ಅಸೇ ಗೃಹ ಮಂತ್ರಿ ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಅದರ ಜಾಗದಲ್ಲಿ ನಿಂತ್ಕೊಂಡು ಮಾತನಾಡುವಾಗ ಅದನ್ನು ಬಹಳ ಗಂಭೀರವಾಗಿ ಜನ ಸ್ವೀಕಾರ ಮಾಡ್ತಾರೆ ಮತ್ತು ಅದೇ ರೀತಿಯ ಪ್ರಶ್ನೆಗಳನ್ನು ವಿಪಕ್ಷದವರು ಕೇಳ್ತಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ತಾವು ಹೇಳಿದಂತೆ ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ಹೇಳಿದ ಮಾತು, ಸದನದ ಹೊರಗಡೆ ಆಡಿದ ಮಾತು ಷಡ್ಯಂತ್ರ ಆಗಿದೆ ಎನ್ನುವಂಥ ಶಬ್ದವನ್ನೇನು ಪ್ರಯೋಗ ಮಾಡಿದರು. ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಇದರಲ್ಲಿ ಏನಾಗಿದೆ ಅನ್ನುವಂಥ ಮಾಹಿತಿಯೂ ಇರಬಹುದು.
ಎಕ್ಸಾಕ್ಟ್ಲಿ. ಹ್ಮ್
ಮತ್ತೊಂದು ಕಡೆ ರಾಜಕಾರಣದ ದೃಷ್ಟಿಯಿಂದ ನೀವು ನೋಡೋದಾದರೆ ಈಗ ಧರ್ಮಸ್ಥಳದಲ್ಲಿ ಆಗಿರುವಂಥ ಅನೇಕ ಬೆಳವಣಿಗೆಗಳಲ್ಲಿ ಈಗ ಸಾರ್ವಜನಿಕರು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಆಗಿರುವಂಥ ಅನೇಕ ಈ ರೀತಿಯ ವಿದ್ಯಮಾನಗಳ ಬಗ್ಗೆ ಒಂದು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ, ಹೋರಾಟವನ್ನು ಮಾಡೋದಕ್ಕೆ ಶುರುವಾಗಿದ್ದಾರೆ. ಹೀಗಾಗಿ ಎಲ್ಲೋ ರಾಜಕೀಯವಾಗಿ ಆಗಬಹುದಾದಂಥ ತಾಳಮೇಳಗಳು ತಪ್ಪುವಂಥ ಸಾಧ್ಯತೆಗಳು ಜನರಲ್ಲಿ ಹೋಗಬಾರ್ದು, ನಮ್ಮೆಲ್ಲ ಪಕ್ಷದ ಮೇಲೂ ಬರಬಾರ್ದು ಎನ್ನುವ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ರಾಜಕೀಯವಾಗಿ ಆ ಪದವನ್ನು ಬಳಸಿದ್ದಕ್ಕೂ ಸಾಧ್ಯತೆ ಇದೆ. ಮತ್ತು ಜೊತೆಗೆ ಮಾ ಅವರಿಗೆ ಒಂದು ಸರ್ಕಾರ ಡಿ ಸಿ ಎಂ ಆಗಿ ಅವರಿಗೆ ಎಸ್ ಐ ಟಿಯಲ್ಲಿ ಆಗಿರುವ ತನಿಖೆಯ ಮಾಹಿತಿಯು ಕೂಡ ಸಹಜವಾಗಿ ಇದ್ದೇ ಇರುತ್ತೆ. ಈ ಎರಡೂ ಕಾರಣಗಳಿಂದ ಬ್ಯಾಲೆನ್ಸ್ ಮಾಡುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಎನ್ನುವ ಪದವನ್ನು ಕೂಡ ಬಳಸಿ ಇವತ್ತು ಯಾರಿಗೆ ಯಾರೆಲ್ಲ ತಪ್ಪು ಮಾಡಿದರೆ ಅವರಿಗೆ ಬಲಿ ಹಾಕುವಂಥ ಕೆಲಸ ಸರ್ಕಾರ ಮಾಡ್ತಾ ಇರುವಂಥ ಪದಪ್ರಯೋಗವನ್ನು ಕೂಡ ಬಹಳ ಹುಷಾರಾಗಿಯೇ ಮಾಡಿದ್ದಾರೆ ಅಂತ ಅನ್ಸುತ್ತೆ.
Yes yes thank you thank you Ravi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.